EO ಅವರೇ ಮತ್ತು ತಹಸೀಲ್ದಾರ್ ಅವರೇ ಮತ್ತು ಎಲ್ಲ ಇಲ್ಲಿ ನೆರೆದಿರ್ತಕ್ಕಂಥ ಬಂಧುಗಳೇ, ಒಂದು ನಾವೀಗ ಜನಸ್ಪಂದನ 29ನೇ ವಾರದಿಂದ ಇಲ್ಲಿ ಮಾಡ್ಕೊಂಬಂದಿದ್ದೀವಿ. ಚಿಕ್ಕನಾಯಕನಹಳ್ಳಿಲಿ 64ನೇ ವಾರ ಮುಗಿಸಿದ್ದೀವಿ. ಒಂದು ಒಳ್ಳೆ ನಮಗೂ ಒಂದು ಸಮಾಧಾನ ಇದೆ. ಏನೋ ಒಂದು ಸಣ್ಣ ಪುಟ್ಟ ಕೆಲಸಗಳು ಮಾಡಿದ್ದೀವಿ ಜನಗಳದ್ದು ಅಂತಕ್ಕಂಥದ್ದು ನಮಗೂ ಒಂಥರ ಒಂದು ಖುಷಿ ಇದೆ. ನಂತರ ಇದಕ್ಕಿಂತ ವಿಭಿನ್ನವಾಗಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಿನ್ನೆ ಚಿಕ್ಕನಾಯಕನಹಳ್ಳಿನಲ್ಲಿ ಒಂದು ಶೀರ್ಷಿಕೆನ ನಾವು ಉದ್ಘಾಟನೆ ಮಾಡಿದ್ವಿ. ಮನೆ ಬಾಗಿಲಿಗೆ ಮನೆ ಮಗ ಅಂತಕ್ಕಂಥ ಒಂದು ಶೀರ್ಷಿಕೆ ಇದು ಮಾಡಿ ಪ್ರತಿ ಶುಕ್ರವಾರ ಒಂದೊಂದು ಪಂಚಾಯತಿನಲ್ಲಿ ಹೋಗಿ ಆ ಪಂಚಾಯತಿಲಿರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲೂ ನಾವು ಎಲ್ಲ ಇಲಾಖೆ ಅಧಿಕಾರಿಗಳು ಕೂಡ ಭೇಟಿ ಮಾಡಿ ಅಲ್ಲಿರ್ತಕ್ಕಂಥ ಏನು ಸಮಸ್ಯೆ ಇದ್ದರೂ ಕೂಡ ಅಲ್ಲೇ ಪರಿಹಾರ ಮಾಡ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡಿ, ನಂತರ ಅಲ್ಲಿ ಆಗದೇ ಇದ್ದರೆ ಕಾನೂನು ರೀತಿ ಇದ್ದರೆ ಅದನ್ನು ಎಷ್ಟು ದಿವಸದೊಳಗೆ ಮಾಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಕೂಡ ಅದಕ್ಕೆ ಪರಿಹಾರ ಹುಡುಕಿಕೊಂಡು ಅಲ್ಲಿ ಜನಗಳಿಗೆ ಹತ್ತಿರವಾಗಿ ಇನ್ನೂ ಹತ್ತಿರವಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ತೋರಿಸ್ಕೊಡೋ ನಿಟ್ಟಿನಲ್ಲಿ ಇವತ್ತು ಸಿರಾ ಮತ್ತು ಚಿಕ್ಕನಾಯಕನಹಳ್ಳಿಯ ಎಲ್ಲ ನಮ್ಮ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಒಳಗೊಂಡಂತೆ ಇವತ್ತು ಶುಕ್ರವಾರ ಅದನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ಮೊದಲನೇ ವಾರ ಶುಕ್ರವಾರ ಕಂದಿಕೆರೆಯಲ್ಲಿ ಪ್ರಾರಂಭ ಮಾಡ್ತಾಯಿದ್ದೀವಿ. ಒಂದೊಂದು ಹೋಬ್ಳಿನಲ್ಲಿ ಒಂದೊಂದು ವಾರ, 2 ತಿಂಗಳು ಬರ್ತದೆ. 2 ತಿಂಗಳಿಗೆ ಒಂದು ರೌಂಡ್ ಬರ್ತದೆ ಒಂದೊಂದು ಹೋಬ್ಳಿಗೆ. 8 ಸರ್ಕಲ್ ಮಾಡ್ಕೊಂಡಿದ್ದೀವಿ. 8 ಸರ್ಕಲ್ ಅಂದರೆ ಒಂದು ಕಂದಿಕೆರೆ, ಇದು ZP area ಸರ್ಕಲ್ಗಳು ಮಾಡ್ಕೊಂಡಿದ್ದೇವೆ. ಕಂದಿಕೆರೆ, ಶೆಟ್ಟಿಕೆರೆ, ಅಂದಿನಕೆರೆ ಮತ್ತು ಹುಳಿಯಾರ್ ಪಟ್ಟಣ ಪಂಚಾಯತಿ, ಎಳ್ನೋಡು ZP ಮತ್ತು ಹೊಯ್ಸಲಕಟ್ಟೆ ZP, Chiknayakanahalli town ಮತ್ತು ಇನ್ನೊಂದು ಬುಕ್ಕಾಪಟ್ಟಣ. 8 ಸರ್ಕಲ್ ಮಾಡ್ಕೊಂಡಿದ್ದೀವಿ. 8 ವಾರಗಳಂದರೆ 2 ತಿಂಗಳಾಗುತ್ತೆ. 2 ತಿಂಗಳಿಗೆ ಒಂದು ಸತಿ ರೌಂಡ್ ಬರ್ತದೆ. ಫಸ್ಟ್ ರೌಂಡಲ್ಲಿ ಹೋಬ್ಳಿ ಹೆಡ್ ಕ್ವಾರ್ಟರ್ಸ್ ಪಂಚಾಯತಿಗಳನ್ನ ತೊಗೊಳ್ಳೋದು. ಈಗ ಫಸ್ಟ್ ಏನು ಮಾಡಿದ್ವಿ, ಕಂದಕೆರೆ, ನೆಕ್ಸ್ಟು ಸೆಕೆಂಡ್ ಅಂದಿನಕೆರೆ ತೊಗೊಂಡಿದ್ವಿ, ಥರ್ಡು ಬುಕ್ಕಾಪಟ್ಟಣ. ಬುಕ್ಕಾಪಟ್ಟಣಕ್ಕೆ ಬಂದಾಗ ಬುಕ್ಕಾಪಟ್ಟಣ ಪಂಚಾಯತಿನಲ್ಲಿ ಎಷ್ಟು ಹಳ್ಳಿಗಳು ಬರುತ್ತೆ, ಟೌನಲ್ಲಿ ಏನೇನು ಬರುತ್ತೆ, ಅಲ್ಲಿರ್ತಕ್ಕಂಥ ಯಾವ್ಯಾವ ಇಲಾಖೆದು ಏನೇನು ಸಮಸ್ಯೆ, ಅಲ್ಲೇನಾದ್ರು ಜನ ಹೇಳಿದ್ರೆ ಅದನ್ನು ತ್ವರಿತಗತಿಲಿ ಮಾಡೋ ನಿಟ್ಟಿನಲ್ಲಿ ಎಲ್ಲ ಅವ್ರವ್ರ ಇಲಾಖೆ ಅಧಿಕಾರಿಗಳು ಸನ್ನದ್ಧರಾಗಿರಬೇಕು. ಅದನ್ನು ಈ ಅವರೇ ಎಚ್ಚರಿಕೆ ಕೊಟ್ಬಿಟ್ಟು ತಹಸೀಲ್ದಾರರು ಅಷ್ಟೇ, ತಾವುಗಳು ಯಾವ ರೀತಿ ಅವ್ರ ಹತ್ರ ಮೊದಲೇ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಅಲ್ಲಿ ಏನಾದ್ರು ಉದ್ಭವಿಸಬೇಕಾದಂಥ ಪ್ರಸಂಗಗಳೇನಿದ್ದಾವೆ ನೋಡಿಕೊಂಡು ಅದಕ್ಕೆ ಪರಿಹಾರ ಕಂಡುಹಿಡ್ಕೊಳ್ಳೋವಂಥ ಕೆಲಸ ಮಾಡಬೇಕು. ನಾವು ಸುಳ್ಳು ಹೇಳೋದು ಬೇಡ. ಆಗ ಕೆಲಸನ ಪ್ರಾಮಾಣಿಕವಾಗಿ ಮಾಡಿ ಇನ್ನೂ ಜನಗಳಿಗೆ ಹತ್ತಿರವಾಗಿ ಕೆಲಸ ಮಾಡೋದಕ್ಕೆ ಇದೊಂದು ಅವಕಾಶ. ನಿಮಗೂ ಒಳ್ಳೆ ಗೌರವ ಬರ್ತದೆ, ನಮಗೂ ಕೆಲಸ ಮಾಡಿದ್ವಿ ಅಂತ ಸಮಾಧಾನ ಇರ್ತದೆ, ಜನಗಳಿಗೂ ಅಷ್ಟೇ ನಮ್ಮ ಮನೆ ಬಾಗಿಲಿಗೆ ಬಂದು ಮಾಡಿಕೊಟ್ರು ಅಂತಕ್ಕಂಥ ಒಂದು ಆತ್ಮವಿಶ್ವಾಸ ಅವ್ರಿಗೂ ನಿಮ್ಮ ಮೇಲೆ ಬೆಳೀತದೆ. ಅಧಿಕಾರಿಗಳು ಅಂದ್ರೇನೋ ಬೇರೆ, ಜನ ಅಂದರೆ ಬೇರೆ, ಆ ಭಿನ್ನಾಭಿಪ್ರಾಯ ಎಲ್ಲ ಹೋಗಲಾಡಿಸೋದು ಇದೊಂದು ವೇದಿಕೆ ಆಗ್ತದೆ ಅಂತ ನಾನು ಭಾವಿಸ್ಕೊಂಡಿದ್ದನ್ನು ಇಡೀ ರಾಜ್ಯದಲ್ಲಿ 224 ಕ್ಷೇತ್ರದಲ್ಲಿ ಎಲ್ಲೂ ಕೂಡ ಪ್ರಾರಂಭ ಆಗಿಲ್ಲ. ಇದು ಚಿಕ್ಕನಾಯಕನಹಳ್ಳಿ ಕ್ಷೇತ್ರದಲ್ಲಿ ಪ್ರಥಮವಾಗಿ ನಾವು ಮಾಡಲಿಕ್ಕೆ ಹೊರಟಿದ್ದೇವೆ. ಖಂಡಿತ ಇದು ಯಶಸ್ವಿ ಆಗ್ತದೆ. ಜನಗಳ ಹತ್ರ ಮನೆ ಬಾಗಿಲಿಗೆ ನಾವು ಹೋಗೋಕ್ಕೆ ಅನುಕೂಲ ಆಗುತ್ತೆ. ಅದರಿಂದ ಏನಾಗುತ್ತೆ, ಒಂದು ವರ್ಷ ಬೇಕು ಇದು ರೌಂಡ್ಸ್ ಹಾಕಲಿಕ್ಕೆ. 34 ಪಂಚಾಯತಿ ಇದ್ದಾವೆ ನಮ್ಮಲ್ಲಿ, 27 ಚಿಕ್ಕನಾಯಕನಹಳ್ಳಿನಲ್ಲಿ, 7 ಪಂಚಾಯತಿ ಬುಕ್ಕಾಪಟ್ಟಣದಲ್ಲಿ, ಒಂದು ಪಟ್ಟಣ ಪಂಚಾಯತಿ, ಒಂದು ಪುರಸಭೆ. ಈಗ ಏನು ಮಾಡ್ತೇವೆ, ಒಂದೊಂದು ಪಂಚಾಯತಿನಲ್ಲಿ ಫಸ್ಟ್ ರೌಂಡಲ್ಲಿ ಹೋಬಳಿ ಹೆಡ್ ಕ್ವಾರ್ಟರ್ಸ್ ತೊಗೋತೇವೆ. ನೆಕ್ಸ್ಟ್ ಅದೇ ಪಂಚಾಯತಿನಲ್ಲಿ ಯಾವ್ದಾರು ಒಂದು, ಅಲ್ಲ ಅದೇ ಹೋಬಳಿನಲ್ಲಿ ಯಾವ್ದಾರು ಒಂದು ಪಂಚಾಯತಿ ತೊಗೋತೇವೆ. ನಮ್ಮಲ್ಲಿ 7 ಇರೋದ್ರಿಂದ 7 ವಾರ ಬರ್ತದೆ ನಿಮಗೆ. 7 ವಾರ ಇಂಟು 2 ತಿಂಗಳು, ಅದು ನಿಮಗೆ ತುಂಬ ತುಂಬ ದಿವಸ ಆಗ್ತದೆ. ಆ ರೀತಿಯಲ್ಲಿ ಮಾಡಿಕೊಂಡು ಮತ್ತು ಈಗ ಪಟ್ಟಣ ಪಂಚಾಯತಿ ಉಳಿಯಾರಿನಲ್ಲಿ 16 ವಾರ್ಡ್ಗಳಿದೆ. 16 ವಾರ್ಡ್ ಇರೋದ್ರಿಂದ ನಿಮ್ಗೆ ಈಕ್ವಲೆಂಟಾಗಿ ಅದು ಹೋಗಬೇಕು ಅಂದರೆ 3 3 ವಾರ್ಡು ಒಂದೊಂದು ರೌಂಡ್ಸಲ್ಲಿ ತೊಗೋತೀವಿ. ಪುರಸಭೆಯಲ್ಲಿ ಏನಾಗಿದೆ, 23 ವಾರ್ಡ್ ಬರೋದ್ರಿಂದ 4 4 ವಾರ್ಡ್ ತೊಗೋತೀವಿ. ಈಕ್ವಲೆಂಟಾಗಿ ಎಲ್ಲ ಕಡೆಯೂ ಕೂಡ ಸಮಾನಾಗಿ ಒಂದು ತಿಂಗಳಲ್ಲಿ ಎಲ್ಲ ಒಬ್ಬ ಹಳ್ಳಿನೂ ಪ್ರತಿಯೊಂದು ಗ್ರಾಮನೂ ಕೂಡ ನಾವು ಮುಟ್ಬೋದು. ಮುಟ್ಟಿ ಅಲ್ಲಿ ಏನು ಸಮಸ್ಯೆ ಇದೆ ಎಲ್ರಿಗೂ ಕೂಡ ಮನವರಿಕೆ ಆಗುತ್ತೆ. ಎಲ್ಲ ಇಲಾಖೆ ಅಧಿಕಾರಿಗಳಿಗೂ ಮನವರಿಕೆ ಆಗುತ್ತೆ, ಜನಪ್ರತಿನಿಧಿಗಳಿಗೂ ಕೂಡ ಮನವರಿಕೆ ಆಗುತ್ತೆ. ಅಲ್ಲೇನು ಸಮಸ್ಯೆ ಇದೆ ಅಂದರೆ ಫಿಂಗರ್ ಟಿಪ್ಪಲ್ಲಿ ನೀವು ಹೇಳ್ಬೋದು. ಆ ಥರ ನೀವೆಲ್ಲರೂ ಕೂಡ ಮಾಹಿತಿನ ಕಲೆ ಹಾಕ್ಬೋದು. ಯಾಕೆಂದರೆ ನಾವೇನು ಮಾಡ್ತಾಯಿದ್ವಿ, ಈಗ ನಮ್ಮ ಹತ್ರ ಬಂದವ್ರಿಗೆ ಕೆಲಸ ಮಾಡಿಕೊಡ್ತಾ ಇದ್ದೀವಿ ವಿನ ಯಾರ ಸಮಸ್ಯೆ ಎಲ್ಲಿದೆ ಹುಡುಕೊಂಡು ನಾವು ಯಾರೂ ಕೂಡ ಹೋಗಿಲ್ಲ. ಇದುವರೆಗೂ ಎಲ್ಲೂ ಕೂಡ ಯಾರೂ ಕೂಡ ಹೋಗಿಲ್ಲ, ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಹೋಗೋಕ್ಕಾಗಿಲ್ಲ. ಅದನ್ನು ನಾವು ಈಗ ಹೋಗಿ ತೋರಿಸೋಂಥ ಕೆಲಸ ನಾವು ನೀವು ಸೇರಿ ನಿಮ್ಮ ಮೇಲೆ ಭರವಸೆ ಇಟ್ಟು, ಎಲ್ಲ ಇಲಾಖೆ ಅಧಿಕಾರಿಗಳ ಮೇಲೆ ಭರವಸೆ ಇಟ್ಟು ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಶುಕ್ರವಾರ ಚಾಲನೆ ಕೊಡ್ತಾಯಿದ್ದೀವಿ. ಮೂರನೇ ವಾರ ನಮ್ಮ ಬುಕ್ಕಾಪಟ್ಟಣಕ್ಕೆ ಬರ್ತದೆ. ಆವಾಗ ಬಂದಂಥ ಸಂದರ್ಭದಲ್ಲಿ ಮೊದಲನೇ ಬಾರಿ ಹೋಬಳಿ ಹೆಡ್ ಕ್ವಾರ್ಟರ್ಸ್ನಲ್ಲಿ ಪಂಚಾಯತಿನ ಅಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಪ್ರಾರಂಭದಲ್ಲಿ ಏನಾಗಿದೆ, ಕಂತಕೆರೆ ಮಾಡ್ಬೇಕಾದ್ರೆ CEO ಅವ್ರು ಬರ್ತಾಯಿದ್ದಾರೆ, ಚೀಫ್ ನಮ್ಮ ಜಿಲ್ಲಾ ಪಂಚಾಯತಿ CEO ಅವರು ಉದ್ಘಾಟನೆ ಮಾಡ್ತಾಯಿದ್ದಾರೆ. ಮೊನ್ನೆ ಏನು ನಮ್ಮ ರೆವೆನ್ಯೂ ಆಫೀಸರ್ಸ್ಗೆ ನಾವು ಒಂದು ಸ್ವಲ್ಪ ಅವ್ರಿಗೆ ಹತ್ರ ಅವ್ರಿಗೆ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗೋಂಥ ಕೆಲವು ಸಾಮಗ್ರಿಗಳು ಕೊಟ್ವಿ. ಅದೇ ರೀತಿ PDO, ಎಲ್ಲ PDOಗಳಿಗೂ ಅಲ್ಲಿ 37 ಜನ, ಅಲ್ಲಿ 27 ಸಾರಿ, ಇಲ್ಲಿ 7 ಜನಕ್ಕೂ ಕೂಡ ಅಲ್ಲಿ ಲ್ಯಾಪ್ಟಾಪನ್ನು ಕೊಡುವಂಥ ವ್ಯವಸ್ಥೆ ಶುಕ್ರವಾರ ಅಲ್ಲಿದೆ. ಎಲ್ಲ PDOಗಳು ತಾವು ದಯಮಾಡಿ ಬರಬೇಕು. ಆಮೇಲೆ ಇದು ನಿಷ್ಪಕ್ಷಪಾತವಾಗಿ, ಒಂದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಕೆಲಸ. ನಮಗೆ ವ್ಯಕ್ತಿಯ ಸಮಸ್ಯೆ ಅಷ್ಟೇ ಅರಿಬೇಕು ಬಿಟ್ಟರೆ ಅಲ್ಲಿ ಯಾರ್ದೋ ಸಂಬಂಧಿ, ಯಾರೋ ನೆಂಟ, ಯಾರೋ ಪಕ್ಷ, ಇದ್ಯಾವುದು ಕೂಡ ಅಡ್ಡಿ ಬರೋದು ಬೇಡ. ನಾವು ನಿಸ್ವಾರ್ಥ ಸೇವೆ, ಕ್ಷೇತ್ರದ ಸೇವೆ, ನಾವಿಲ್ಲೊಂದು ಇಲ್ಲಿ ಅನ್ನ ತಿಂತಾ ಇದ್ದೀವಿ ಅಂತ ಭಾವನೆ ಇಟ್ಕೊಳ್ಳೋಣ. ನಾವೆಲ್ಲ ಅಧಿಕಾರಿಗಳಾಗಲಿ, ನಾವು ಜನಪ್ರತಿನಿಧಿಗಳಾಗಲಿ, ನಮ್ಮ ಋಣ ತೀರಿಸುವಂಥ ಒಂದು ಅವಕಾಶ ಸಿಕ್ಕಿದೆ. ಇಲ್ಲಿ ಸೇವೆ ಮಾಡ್ತಿದ್ದೀವಿ, ಇಲ್ಲಿರೋವರೆಗೂ ನಮ್ಮ ಮನೆ ಇದು. ಆ ಭಾವನೆಯನ್ನು ನಾವೆಲ್ಲರೂ ಕೂಡ ಇಟ್ಕೊಂಡು ಇದರಲ್ಲಿ ಅಲ್ಲಿ ಬಂದಂಥ ಸಮಸ್ಯೆನ ಖುಷಿಯಿಂದ, ಸಮಾಧಾನದಿಂದ ಎದುರಿಸಿ, ಸಮಾಧಾನದಿಂದ ಅದಕ್ಕೆ ಪರಿಹಾರ ಹುಡುಕಿ ಅವ್ರಿಗೆ ಒಂದು ಮುಕ್ತಿ ಕೊಡುವಂಥ ಕೆಲಸವನ್ನು ಮಾಡೋಕ್ಕೆ ನಾವೆಲ್ಲರೂ ಕೂಡ ಬದ್ಧವಾಗಿ ನಿಂತ್ಕೊಳ್ಳೋಣ ಅಂತ ದಯಮಾಡಿ ನಿಮ್ಮೆಲ್ಲ ಅಧಿಕಾರಿಗಳ ವಿಶ್ವಾಸದಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ ಶುಕ್ರವಾರ. ಅದು ಯಶಸ್ವಿಗೊಳಿಸಿ ಇವತ್ತು ಇಡೀ ರಾಜ್ಯದಲ್ಲಿ ಆ ರೀತಿ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಲಿ. ಎಲ್ಲೋ ಒಂದು ಕಡೆ ಅಧಿಕಾರಿಗಳ ಬಗ್ಗೆ ಒಂಥರ ಮಾಡಲಿ, ಯಾರು ತೀಟೆಗೆ ಮಾಡ್ತಾರೆ ಅಂತಕ್ಕಂಥ ಭಾವನೆ ಸಾಮಾಜಿಕ ಸಮಾಜದ ಇವ್ರ ಮೇಲೂ ಬರಬಾರ್ದು, ಅವ್ರದ್ದು ಮಾಡ್ಕೊಡೋಣ ಬಿಡು ಅಂತಕ್ಕಂಥ ಅಸಡ್ಡೆ ನಮ್ಮ ಅಧಿಕಾರಿಗಳಲ್ಲೂ ಬರಬಾರ್ದು. ಈ ರೀತಿ ಭಾವನೆ ಹೋಗಲಾಡಿಸ್ಲಿಕ್ಕೆ ಇದೊಂದು ಒಳ್ಳೆಯ ವೇದಿಕೆ ಅಂತ ನಾನು ಭಾವಿಸ್ಕೋತೇನೆ. ದಯಮಾಡಿ ಅದನ್ನು ನಾವೆಲ್ಲರೂ ಕೂಡ, ನಮಗೂ ಗೊತ್ತಿಲ್ಲ ಸಮಸ್ಯೆ ಏನು ಬರುತ್ತೆ, ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಚಾಲೆಂಜಸ್ ಇದು. ನಾವು ಇದನ್ನು ಒಂಥರ ಚಾಲೆಂಜಾಗಿ ತೊಗೊಂಡು ಅಲ್ಲಿ ಬಂದಂಥ ಸಮಸ್ಯೆನ ಈಡೇರಿಸಿ ಅಲ್ಲಿ ಪರಿಹಾರನ ಕಂಡುಹಿಡ್ಕೊಂಡು ಜನಗಳನ್ನ ನೆಮ್ಮದಿಯಾಗಿ ಬದುಕಲಿಕ್ಕೆ ನಾವು ಕೂಡ ಖುಷಿಯಿಂದ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಎಲ್ಲರಲ್ಲೂ ವಿನಂತಿ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ನೀವೆಲ್ಲರೂ ಬಂದು ಅದನ್ನು ಉದ್ಘಾಟನೆ ಮಾಡಿ ಅದನ್ನು ಯಶಸ್ವಿಗೊಳಿಸೋಣ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. Thank you.